Parameshwar ಅವರು ಸಹ ನಿನ್ನೆ ಒಂದು ಮಾತು ಹೇಳ್ತಾ ಇದ್ದಾರೆ, ನಾಯಕತ್ವದ ಬದಲಾವಣೆ ವಿಚಾರ ಬಂದ್ರೆ ನಾನು ಸಹ ರೇಸ್ನಲ್ಲಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ನನ್ನ ಹೆಸರು ಪರಿಗಣನೆಗೆ ಬರುತ್ತೆ,
Parameshwar
ಎಕ್ಸ್ಪೆಕ್ಟ್
ಚರ್ಚೆಗೆ
ಬರುತ್ತೆ,
ಮಾಡ್ತೀರಿ ಪದೋನ್ನತಿ ವಿಚಾರವಾಗಿ?
ಬರುತ್ತೆ.
ಈಗ ನಾವು ಹೇಳಿರಲ್ಲ, ಅದು ಆಗಬಾರ್ದು ಯಾಕಂತ ನಾವು ಹೇಳಿರಲ್ಲ, ನಾವು ನಾವು ಹೇಳಿ ಮುಂಚೆನೇ ಹೇಳಿವಿ, ಅವ್ರು ಯಾಕೆ ಆಗಬಾರ್ದು ಅಂತ ಹೇಳಿದಿರಲ್ಲ. ಹಳೇದು ಹೋದ ವರ್ಷ ಹೇಳಿ ನಾವು. ಅವರು ಸೀನಿಯರ್ ಎಂಟು ವರ್ಷ ಅಧ್ಯಕ್ಷರಾಗಿದ್ದಾರೆ, ಅವರು ಯಾಕೆ ಆಗಬಾರ್ದು ನಾವು ಪ್ರಶ್ನೆ ಮಾಡಿದ್ದೀವಿ. ನೋಡೋಣ, ಕಾದು ನೋಡೋದು, ಎಲ್ಲದಕ್ಕೂ ಕಾಲವೇ ಉತ್ತರ.
ಬದಲಾವಣೆ ಮಾಡಿದ್ರೆ Parameshwar ಅವ್ರಿಗೆ ಅವಕಾಶ ಸಿಗಲಿ ಅಂತ.
ಅಲ್ಲ, ನಮ್ಮ ಆಸೆ ಇದೆ, ಅವರು ಸೀನಿಯರ್ ಇದ್ದಾರೆ, ದಲಿತ ನಾಯಕರಿದ್ದಾರೆ, ಆಗ್ಬೇಕಂತ ಆಸೆ ಇದೆ ಅವ್ರಿಗೂ. ಸೊ ಅಂತಿಮವಾಗಿ ನೋಡೋಣ. ಅವರು ಇವತ್ತು ಹೇಳಿದಾರಲ್ಲ, ಅವರು ನಾನು ನಂದು ಬದಲಾವಣೆ ಆಗ್ಬೋದು ಅಂತ ಹೊಸ ವರ್ಷದಲ್ಲಿ ಅಂತ ಹೇಳಿದಾರೇನೋ. ಹ್ಞೂ
ಹೊಸ ವರ್ಷದಲ್ಲಿ ಆಶಾಭಾವನೆ ಇದೆ.
ಆಸೆ ಹ್ಞೂ ಅದನ್ನೇ ಹೇಳಿದ, ಅದು ನಾವು ಅದು ಅದಕ್ಕೆ ಪೂರಕವಾಗಿ ನಮ್ಮದು ಟಿಪ್ಪಣಿ ಅದಕ್ಕೆ.
ಆತ್ಮವಿಶ್ವಾಸದಲ್ಲಿದ್ದಾರೆ ಸರ್, ಆತ್ಮವಿಶ್ವಾಸದಲ್ಲಿದ್ದಾರೆ
ಹ್ಞೂ
ಸರ್. ಈಗ ತಾವು ಸರ್, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಮಾಡ್ಬೇಕು ಈ ವರ್ಷ ಅನ್ನುವಂಥದ್ದು ಮಾತುಗಳನ್ನು ಬರ್ತಾ ಇದ್ದಾವೆ. ಆದ್ರೆ ಪರ್ಮನೆಂಟ್ ಕೆ ಪಿ ಸಿ ಸಿ ಅಧ್ಯಕ್ಷರು ಬರಬೇಕು, ಹೊಸೊಬ್ಬರು ಬರಬೇಕು ಅನ್ನುವಂಥದ್ದು
ಇಲ್ಲ, ಯಾರಿದ್ದಾರೆ ಅವ್ರ ಅವಧಿಯಲ್ಲಿ ಹಾಗೆ ಆಗ್ತದೆ. ಇದೇನು ಹಂಗೇನು ಪರ್ಮನೆಂಟು, ಈಗ ಪರ್ಮನೆಂಟ್ ಅಲ್ಲ, ಇದ್ದಾರೆ ಪರ್ಮನೆಂಟ್ ಇದ್ದಾರೆ ಅವರು.
ಅವಧಿ ಮುಗಿದಿದೆ ಅಲ್ಲ ಸರ್?
ಮುಗಿದ್ರೆ ಹೇಳತ್ರಿ. ಈಗ Parameshwar ಅವ್ರು ಎಂಟು ವರ್ಷ ಇದ್ರಲ್ಲ, ಎಂಟು ವರ್ಷ ಇದ್ರೆ ಅವರು, ಇವ್ರು ಆರು ವರ್ಷ ಆಗಿದೆ.
ಹಾ ಸರ್.
ಹಂಗೇನಿಲ್ಲ, ಅದೇ ಇದ್ದಾರೆ ಪರ್ಮನೆಂಟ್ ಆರೆ.
ಹ್ಮ್.
ಯಾರು ಎಲೆಕ್ಷನ್ ಘೋಷಣೆ ಆಗ್ತಿ ಅವಾಗ ಇದ್ದಾರೆ, ಅವ್ರ ನೇತೃತ್ವದಲ್ಲೇ ನಡಿಬೇಕಷ್ಟೇ, ಅದೇನು ಪ್ರಶ್ನೆ ಇಲ್ಲ.
ಈ ಅಧಿಕಾರ ಹಂಚಿಕೆ ಗೊಂದಲ ಸರ್ ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಮೇಲೆ ಪರಿಣಾಮ ಬೀರಲ್ವ ಸರ್?
ಅದು ಆವಾಗ ಇಲೆಕ್ಷನ್ ಆದ್ಮೇಲೆ ಗೊತ್ತಾಗೋದು, ಈಗ ಹೆಂಗೆ ಗೊತ್ತಾಗುತ್ತೆ? ಅಡ್ವಾನ್ಸ್ ಕೇಳಿ ನನಗೇನು ಗೊತ್ತಾಗೋದು?
ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದಾರೆ ಅಂತ
ಚುನಾವಣೆ ಆದ್ಮೇಲೆ ಗೊತ್ತಾಗೋದು ಅದು ಬೀರ್ತೈತೋ ಇಲ್ಲೋ, ಅಲ್ಲಿವರೆಗೆ ವೇಟ್ ಮಾಡ್ಬೇಕು. ಈಗೇನು ಅಡ್ವಾನ್ಸ್ ಹಂಗೆ ಹೇಳಲಿಕ್ಕೆ ಬರ್ತದೆ, ಹೇಳಲಿಕ್ಕೆ ಆಗೋದು.
ಬಟ್ ಕಾರ್ಯಕರ್ತರಿಗೆ ಉತ್ಸಾಹನೇ ಇಲ್ವಲ್ಲ ಸರ್. ಈಗ ನೀವು ಎರಡೂವರೆ ವರ್ಷ ಆಯ್ತು, ಒನ್ ಟರ್ಮ್ಗೂ ಈ ಬೋರ್ಡ್ಗೆ ನೀವು ಡೈರೆಕ್ಟರ್ಗಳನ್ನ ಮೆಂಬರ್ಗಳನ್ನ ಮಾಡಲೇ ಇಲ್ಲ.
ಹಾಗೆ ದಿನಗೂಲಿ ಇರ್ತದೆ.
ಅದ್ರ ಒಂದು ಸಾವಿರದ ಐನೂರು ಸಾವಿರದ ನಾನ್ನೂರು ಪೋಸ್ಟ್ಗಳಿದಾವೆ. ಒನ್ ಟರ್ಮ್ ಮುಗ್ದೇ ಹೋಯ್ತಲ್ಲ ಸರ್, ಇನ್ನೆಲ್ಲಿ ಕಾರ್ಯಕರ್ತರಿಗೆ ಅಧಿಕಾರ ಕೊಡ್ತಾ ಇದ್ದೀರಾ?
ಒಂದು ಅವಧಿಗೆ ಅಷ್ಟೇ ಸಿಗೋದು, ಒಂದು ಒಂದು ಅವಧಿ ಮಿಸ್ ಆಯ್ತು ಎಲ್ಲರಿಗೂ.
ಹ್ಮ್ ಏನ್ ಸಿ ಎಂ ಡಿ ಸಿ ಎಂ ಗೊಂದಲಕ್ಕೆ ಆಗ್ತಾ ಇಲ್ವಾ ಏನ್ ಸರ್?
ನಿಮಗೆ ಗೊತ್ತಿಲ್ಲ, ಕೇಳಿದಾಗ ಮಾಡ್ತಾ ಬೇಗ ಮಾಡ್ತಾ ಅಂತ ಹೇಳಿದಾರೆ. ನಾವು ಒಂದು ಸಲ ಸಾಕಷ್ಟು ಹೇಳಿದ್ದೀವಿ, ಬೇಗ ಮಾಡ್ತೀವಿ ಅಂತ ಹೇಳಿದಾರೆ. ಇನ್ನೂ ನೀವು ಹೇಳ್ದಂಗೆ ಆಗಿಲ್ಲ. ಆದರೆ ಒಳ್ಳೆಯದು, ಅಟ್ಲೀಸ್ಟ್ ಒಂದು ಅವಧಿಗಾರ ಕಾರ್ಯಕರ್ತರಿಗೆ ಅವಕಾಶ ಸಿಗ್ತದೆ ರೀ.
ರಾಜ್ಯದಲ್ಲಿ.